ನ್ಯೂ ತುಮಕೂರು ಟೈಮ್ಸ್ ಸುದ್ದಿ. ನಿವೃತ್ತಿ ಪ್ರಾಂಶುಪಾಲರಾದ ಎಚ್.ಬಿ. ಕುಮಾರಸ್ವಾಮಿ ಅದ್ದೂರಿ ಬೀಳ್ಕೊಡುಗೆ ಸಮಾರಂಭ. ತಿಪಟೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅದ್ದೂರಿ ಬೀಳ್ಕೊಡುಗೆ ಸಮಾರಂಭ. ಸಮಯ 10 ಗಂಟೆಗೆ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸೆಮಿನಾರ್ ಹಾಲಿನಲ್ಲಿ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬೀಳ್ಕೊಡುಗೆ ಸಮಾರಂಭ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ಪ್ರಾಧ್ಯಾಪಕರಾದ ರಾಘವೇಂದ್ರ ಚಾರಿ ವಹಿಸಿದ್ದರು. ಎಚ್.ಬಿ. ಕುಮಾರಸ್ವಾಮಿ 33 ವರ್ಷ 17 ತಿಂಗಳು ವರ್ಷಗಳ ಕಾಲ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಎಚ್.ಬಿ. ಕುಮಾರಸ್ವಾಮಿ ಅವರಿಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಧ್ಯಾಪಕರ ವರ್ಗ ಮತ್ತು ಕಾರ್ಯದರ್ಶಿಗಳಾದ ಶಿವಕುಮಾರ್ ಅವರು ಸನ್ಮಾನಿಸಿ ಬೀಳ್ಕೊಟ್ಟರು. ಪ್ರಾಂಶುಪಾಲರಾದ ಕುಮಾರಸ್ವಾಮಿ ಅವರು ಜನನ ದಿನಾಂಕ 1-6-1965, ಗ್ರಾಮ ಹಟ್ಟಿಹಳ್ಳಿ, ದಂಡಿನಶಿವರ ಹೋಬಳಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಜನಿಸಿದ್ದು. ತಂದೆ ಬಸಪ್ಪ, ತಾಯಿ ಈರಮ್ಮ ದಂಪತಿಗಳ ಮಗನಾಗಿ ಜನಿಸಿದ್ದಾರೆ. ಬಾಲ್ಯದ ಶಿಕ್ಷಣ ಬೀಚನಹಳ್ಳಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು ಪಿಯುಸಿ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜು, ಹುಲ್ಲಕೆರೆ. ಪದವಿ ಶಿಕ್ಷಣ ತುಮಕೂರು ರಿಟೇಕ್. ಪದವಿ ಶಿಕ್ಷಣ ತುಮಕೂರು ಕಲಾ ಕಾಲೇಜು, ಬಿಎಡ್ ಶಿಕ್ಷಣ ಸರ್ಕಾರಿ ಮಹಾವಿದ್ಯಾಲಯ ಚಿತ್ರದುರ್ಗ. ಇತಿಹಾಸದ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಜ್ಞಾನಭಾರತಿ ವಿಶ್ವವಿದ್ಯಾಲಯ, ಬೆಂಗಳೂರು ಇಲ್ಲಿ ಫಸ್ಟ್ ರ್ಯಾಂಕ್ನೊಂದಿಗೆ ಚಿನ್ನದ ಪದಕ ಪಡೆದಿದ್ದು, ಎಂಪಿಎಚ್ಐಎಲ್ ಪದವಿಯನ್ನ ವಿನಾಯಕ ವಿಶ್ವವಿದ್ಯಾಲಯ, ಪಿಎಚ್ಡಿ ಪದವಿಯನ್ನ ಸಿಎಂಜೆ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಪಡೆದು ರಿಟೇಕ್ ಶಿಕ್ಷಣ ಪಡೆದು 26-12-1992ರಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಉದ್ಯೋಗಕ್ಕೆ ನೇಮಕಗೊಂಡಿದ್ದು, ಗುಬ್ಬಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 1992 ಹಾಗೂ 98, 98, 2004 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತುರುವೇಕೆರೆ, 2005, 2006 ಕೋಲಾರ ಬಾಲಕರ ಕಾಲೇಜ್, 2006, 2007 ತುರುವೇಕೆರೆಯಲ್ಲಿ ಮತ್ತು 2007 ಮತ್ತು 2008 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನೊಣೆಕೆರೆಯಲ್ಲಿ ಪ್ರಾಂಶುಪಾಲರಾಗಿ, 2009ರಿಂದ 2024ರವರೆಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತಿಪಟೂರಿನಲ್ಲಿ ಸಹ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದ್ದು, 2014ರಲ್ಲಿ 2017ರವರೆಗೆ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದ್ದು, ಯುಜಿಸಿಯಿಂದ ಅನುದಾನ ಪಡೆದು ಮತ್ತು ರಾಷ್ಟ್ರೀಯ ವಿಚಾರ ಸಂಕಿರಣಗಳನ್ನು ಎರಡು ರಾಜ್ಯ ಮಟ್ಟದ ವಿಚಾರ ಸಂಕಿರಣಗಳನ್ನು ಏರ್ಪಡಿಸಿದ್ದು, 2017ರ ಸ್ವಂತ ಹಣಕಾಸಿನ ನೆರವಿನಿಂದ ಸಮಾಜಶಾಸ್ತ್ರ ವಿಭಾಗದಿಂದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಏರ್ಪಡಿಸಿದ್ದು, 2017ರಲ್ಲಿ ಕರ್ನಾಟಕ ಸಾಮಾನ್ಯ ಜ್ಞಾನ ಅಕಾಡೆಮಿಯಿಂದ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಪಡೆದಿದ್ದು, ಯುಜಿಸಿಯಿಂದ 2 ಕೋಟಿ ಅನುದಾನವನ್ನು ಪಡೆದುಕೊಂಡು ಕಾಲೇಜಿನ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ ಎಂದು ಉಪಸ್ಥಿತಿಯಲ್ಲಿದ್ದ ಅಧ್ಯಾಪಕರುಗಳು ಅವರ ವೃತ್ತಿಯ ಬಗ್ಗೆ ಹಾಗೂ ಅವರ ಸವಿ ನೆನಪುಗಳನ್ನು ಭಾಷಣದ ಮೂಲಕ ಹೊರಹಾಕಿದರು. ಕಾರ್ಯಕ್ರಮದಲ್ಲಿ ಎಲ್ಲ ಪ್ರಾಂಶುಪಾಲರು, ಅಧ್ಯಾಪಕರು, ಬೋಧಕ ಬೋಧಕೇತರ ಸಿಬ್ಬಂದಿ, ಅತಿಥಿ ಉಪನ್ಯಾಸಕರು, ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಮತ್ತು ಕಾಲೇಜಿನ ಅಭಿವೃದ್ಧಿ ಸಮಸ್ಯೆ ಸಮಿತಿಯ ಸದಸ್ಯರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಬಂದಿರತಕ್ಕಂಥ ನನ್ನ ಬಂಧು ಬಾಂಧವರೆಲ್ಲ ಬಂದಿದ್ದಾರೆ. ಹಾಗೆ ನನ್ನೆಲ್ಲ ಬಂಧು ಬಾಂಧವರಿಗಿಂತ ವಿಶೇಷವಾಗಿ ನನ್ನ ಅಧ್ಯಾಪಕರು. ಆರಂಭದಲ್ಲಿ ಇಂಗ್ಲಿಷ್ ಶಶಿಕುಮಾರ್, ಬಹಳಷ್ಟು ಸಲಹೆ ಕೊಡ್ತಾ ಇದ್ರು. ಮಧ್ಯೆ ಸ್ವಲ್ಪ ಯಾಕೋ ಗ್ಯಾಪ್ ಆಯ್ತು, ಅದು ಓಕೆ. ಇಲ್ಲಿ ಈ ಎಲ್ಲ ಅಧ್ಯಾಪಕ ಮಿತ್ರರಿಗೆ, ನನ್ನ ಬಂಧು ಬಾಂಧವರಿಗೆ, ಪತ್ರಿಕಾ ಮಾಧ್ಯಮದವರಿಗೆ ಅದರ ಒಂದು ಸಹ ವಿಶೇಷವಾಗಿ ಇನ್ನೊಬ್ಬ ವ್ಯಕ್ತಿ ನಮ್ಮ ಬೆಳಿಗ್ಗೆ ಚಂದ್ರಣ್ಣ ಎಷ್ಟರ ಮಟ್ಟಿಗೆ ನನ್ನ ಹಿತೈಷಿಗಳಂದ್ರೆ ಪ್ರತಿನಿತ್ಯ ಫೋನ್ ಮಾಡಿ ನನ್ನನ್ನು ಪ್ರತಿನಿತ್ಯ ವಿಚಾರಿಸ್ತಾರೆ. ಹಾಗಾಗಿ ಅವರೆಲ್ಲರೂ ಕೂಡ ಒಂದು ಸಹ ನನ್ನ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಲವಾರು ಜಾಗೃತಿ ಕಾರ್ಯಕ್ರಮಕ್ಕೆ ಕಳಿಸಿಕೊಟ್ಟಿದ್ದಾರೆ. ಹೀಗಾಗಿ ನಮ್ಮ ಆರೋಗ್ಯ ಇಲ್ಲ, ನಮ್ಮ ಪ್ರೊಫೆಸರ್ ಕುಮಾರಸ್ವಾಮಿ ಸರ್ ಅವರ ನಿವೃತ್ತ ಜೀವನ ಸಂತೋಷದಾಯಕವಾಗಿರಲಿ, ಸುಖಕರವಾಗಿರಲಿ ಅಂತ ನಾವು ತುಂಬು ಮನಸ್ಸಿನಿಂದ ಅವರಿಗೆ ಹಾರೈಸ್ತೀವಿ. ಒಂದು ಉದಾಹರಣೆ, ಅವರು ಎಷ್ಟು ಫ್ಲೆಕ್ಸಿಬಲ್ ಆಗಿ ಮತ್ತೆ ವಿದ್ಯಾರ್ಥಿಗಳ ಪರವಾಗಿ ಇದ್ರು ಅಂದ್ರೆ, ಲಾಸ್ಟ್ ಟೈಮ್ ಕಳೆದ ಒಂದು ಕಾರ್ಯಕ್ರಮನ ಇದೇ ಕಾಲೇಜಿನಲ್ಲಿ ಮಾಡುವಾಗ ಯಾವುದೋ ಒಂದು ವಿದ್ಯಾರ್ಥಿನಿ ಒಂದು ಸ್ಪರ್ಧೆನಲ್ಲಿ ಯಾವುದೋ ಒಂದು ಬಹುಮಾನನ ತಂದು ಜಿಲ್ಲಾ ಮಟ್ಟದ ಅಂತ ಗೊತ್ತಾದ ತಕ್ಷಣನೇ ಅವಾಗ್ಲೇನೆ ಅವರು 5,000 ಬಹುಮಾನ ರೂಪಾಯಿ ಬಹುಮಾನವನ್ನ ಸರ್ 5,000.
ಯಾಕೆಂದ್ರೆ ವಿದ್ಯಾರ್ಥಿಗಳನ್ನ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ. ಅವರೆಲ್ಲರೂ ಕೂಡ ಉತ್ತಮವಾಗಿ ಆ ಒಂದು ಸುಸ್ಥಿತಿಗೆ ತರ್ತಕ್ಕಂಥ ಪ್ರಯತ್ನದಲ್ಲಿ ನನ್ನ ಜೊತೆಯಲ್ಲಿ ಕೈಗೊಂಜೋಡಿಸಿದ ಎಲ್ಲ ಅಧ್ಯಾಪಕರಿಗೆ ವಂದನೆಗಳು ಸಲ್ಲಿಸ್ತಾ, ಈ ವಿಷಯದಲ್ಲಿ ನಾನು ನಮ್ಮ ಚಿಕ್ಕ ಮರೆಯೇ ಇಲ್ಲ. ಯಾಕೆಂದ್ರೆ ಚಿಕ್ಕ ಹೆಗ್ಡೆಯವರು ಬಹಳ ನನಗೆ ನಾನು ಎಷ್ಟು ಬೈದಿದ್ರು ಬೈದ್ರು ಕೂಡ ಅವರ ಆತ್ಮೀಯತೆಯಿಂದಲೇ ಇವತ್ತು ಕೂಡ ಈಗಲೂ ಕೂಡ ನನ್ನ ಜೊತೆ ಕೆಲಸವನ್ನು ನಿರ್ವಹಿಸ್ತಾರೆ. ನಾನು ಅವ್ರಿಗೆ NSS ಕೊಡ್ಬೇಕಾದ್ರೆ ಅವ್ರ ಮನೆಯವರು ಬಂದು ನನಗೆ, ಸರ್ ನಮ್ಮ ಮನೆಯವ್ರಿಗೆ ಮಾತ್ರ NSS ಕೊಡ್ಬಾರ್ದು ಅಂತ ಖಾಲಿ ಬಿಟ್ಬಿಟ್ರು. ಆಗ ಇಲ್ಲಮ್ಮ, ನಾನು ಈ ಕಾಲೇಜಿಗೆ ಪ್ರಿನ್ಸಿಪಾಲ್ ಆಗಿ ಮೂಲ ಕಾರಣ ನೀನೇನೆ, ಹಾಗಾಗಿ ಹೆಗ್ಡೆಗೆ NSS ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರಿಗೆ NSS ಕೊಟ್ಟಿದ್ದೀನಿ. ಈ ವರ್ಷ ಸುಮಾರು 220 ಜನ ಹುಡುಗರ ಕರ್ಕೊಂಡೋಗಿ NSS camp ಮಾಡಿದ್ರೆ ಬಹಳ ಅದ್ಭುತವಾಗಿ NSS camp ಆಗಿದೆ. ಹಾಗಾಗಿ ಆ ಟೀಮಿಗೆ ನಾನು ವಂದನೆಗಳನ್ನ ಸಲ್ಲಿಸ್ತಾ, ಇವುಗಳ ಜೊತೆಯಲ್ಲಿ ನಮ್ಮ ಶಿವಕುಮಾರ್, ನಾನು ಚಿಕ್ಕನಾಯಕನಲ್ಲಿ ಪ್ರಿನ್ಸಿಪಾಲ್ ಆಗಿದ್ದಾಗ ನನ್ನ ಜೊತೆಗೆ ಇದ್ದಂಥವ್ರು ಇಲ್ಲೂ ಕೂಡ ಒಟ್ಟಿಗೆ ಇದ್ದಾರೆ. ಆ ಸಂದರ್ಭದಲ್ಲಿ ನನಗೆ ಬಹಳ ಸಪೋರ್ಟ್. ನಾನು ಅವರನ್ನ ಈ ಕಾಲೇಜಲ್ಲಿ ಯಾರನ್ನೂ ನಾನು ಏಕವಚನ ಕರೆಯಲ್ಲ, ಏಕವಚನ ಕರೀತಕ್ಕಂಥ ಏಕೈಕ ವ್ಯಕ್ತಿ ಅವನೊಬ್ಬನೇ. ಅದ್ಯಾಕೋ ನನಗೆ ಗೊತ್ತಾಗಲ್ಲ. ಯಾವಾಗಲೂ ಹಾಗೆ ಅವನ ಅಷ್ಟು ಸಲ ಕರೆದ್ರು ಕೂಡ ಏನು ಬೇಜಾರು ಮಾಡ್ಕೊಂಡಿಲ್ಲ. ಹಾಗಾಗಿ ಆತ ಮತ್ತೆ ನಮ್ಮ ಗಜೇಂದ್ರಗಢದಿಂದ ಅವಧಿಯಲ್ಲಿ ಬಂದಿರ್ತಕ್ಕಂಥ ನನ್ನ ಬಂಧು ಬಾಂಧವರೆಲ್ಲ ಬಂದಿದ್ದಾರೆ. ಹಾಗೆ ನನ್ನೆಲ್ಲ ಬಂಧು ಬಾಂಧವರಿಗಿಂತ ವಿಶೇಷವಾಗಿ ನನ್ನ ಅಧ್ಯಾಪಕ ವರ್ಗರು. ಮತ್ತೆ ಆರಂಭದಲ್ಲಿ ಇಂಗ್ಲಿಷ್ ಶಶಿಕುಮಾರ್ ನನಗೆ ಬಹಳಷ್ಟು ಸಲಹೆ ಕೊಡ್ತಾ ಇದ್ರು. ಮಧ್ಯೆ ಸ್ವಲ್ಪ ಯಾಕೋ ಗ್ಯಾಪ್ ಆಯ್ತು, ಅದು ಓಕೆ. ಇಲ್ಲಿ ಈ ಎಲ್ಲ ಅಧ್ಯಾಪಕ ಮಿತ್ರರಿಗೆ, ನನ್ನ ಬಂಧು ಬಾಂಧವರಿಗೆ, ಪತ್ರಿಕಾ ಮಾಧ್ಯಮದವರಿಗೆ ಅದರ ಒಂದು ಸಹ ವಿಶೇಷವಾಗಿ ಇನ್ನೊಬ್ಬ ವ್ಯಕ್ತಿ ನಮ್ಮ ಬೆಳಿಗ್ಗೆ ಚಂದ್ರಣ್ಣ ಎಷ್ಟರ ಮಟ್ಟಿಗೆ ನನ್ನ ಹಿತೈಷಿಗಳಂದ್ರೆ ಪ್ರತಿನಿತ್ಯ ಫೋನ್ ಮಾಡಿ ನನ್ನನ್ನು ಪ್ರತಿನಿತ್ಯ ವಿಚಾರಿಸ್ತಾರೆ. ಹಾಗಾಗಿ ಅವರೆಲ್ಲರೂ ಕೂಡ ಒಂದು ಸಹ ನನ್ನ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.